ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ GV Iyer ಅವರು ನಿರ್ದೇಶನ ಮಾಡಿದ hamsageethe ಚಿತ್ರದ ಕುರಿತಂತೆ ಒಂದು ಸಂಚಿಕೆಯನ್ನು ಈಗಾಗಲೇ ನೀವು ನೋಡಿದ್ದೀರಿ. ಚಿತ್ರದ ಒಂದಿಷ್ಟು ಹಿನ್ನೆಲೆ ಹಾಗೂ ಕಥೆಯನ್ನು ಸಂಕ್ಷಿಪ್ತವಾಗಿ ಆ ಸಂಚಿಕೆಯಲ್ಲಿ ಹೇಳಿದ್ದೆ. ಈ ಚಿತ್ರದ ಇನ್ನಷ್ಟು ವೈಶಿಷ್ಟ್ಯಗಳನ್ನು ಈಗ ನಿಮಗೆ ಹೇಳ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ ವ್ಯಾಪಾರಿ ಚಿತ್ರಗಳನ್ನು ನಿರ್ದೇಶನ ಮಾಡಿಕೊಂಡು ಗೀತೆಗಳನ್ನು ಬರೀತಾ, ಸಂಭಾಷಣೆಯನ್ನು ಬರೀತಾ, ನಿರ್ದೇಶನವನ್ನು ಮಾಡ್ತಾ ಇದ್ದಂಥ GV Iyer ಅವರು ಒಂದು ಹಂತದಲ್ಲಿ ಹೊಸ ಅಲೆಗೆ ಹೊರಳಿಕೊಂಡ ಮೇಲೆ ನಿರ್ದೇಶನ ಮಾಡಿದ ಅದ್ಭುತವಾದ ಚಿತ್ರ hamsageethe. ಇದಾದ ಮೇಲೆ ಅವರು ಸಂಸ್ಕೃತದಲ್ಲಿ ಶಂಕರಾಚಾರ್ಯ ಮಾಡ್ತಾರೆ, ಮಧ್ವಾಚಾರ್ಯ, ರಾಮಾನುಜಾಚಾರ್ಯ ಈ ರೀತಿಯ ಚಿತ್ರಗಳನ್ನು ಮಾಡಿದ್ದಾರೆ. ಆದರೆ ಒಟ್ಟಾರೆ ಅವರ ಚಿತ್ರ ಜೀವನದಲ್ಲಿ ಬಹಳ ವಿಶಿಷ್ಟವಾಗಿ ನಿಲ್ಲುವ ಒಂದು ಕನ್ನಡ ಚಿತ್ರ ಅಂದರೆ ಅದು hamsageethe. ನೋಡಿ, 2 ಚಿಲ್ಲರೆ ಗಂಟೆಗಳ ಅವಧಿಯ hamsageethe ಚಿತ್ರದಲ್ಲಿ ಸಂಗೀತವೇ ಪ್ರಧಾನ. ಹಾಗಾಗಿ ಇಲ್ಲಿ 3 ಜನ ಸಂಗೀತ ನಿರ್ದೇಶಕರನ್ನು ನೇಮಿಸ್ಕೋತಾರೆ. ಮೊದಲನೇದಾಗಿ ಡಾಕ್ಟರ್ ಎಂ ಬಾಲಮುರಳಿ ಕೃಷ್ಣ ಅವರು. ಅವರು ಚಿತ್ರದಲ್ಲಿ ಬಳಕೆಯಾಗಿರುವ ಅನೇಕ ದಿಗ್ಗಜರ ಕೀರ್ತನೆಗಳಿಗೆ ಸಂಗೀತ ಸಂಯೋಜನೆಯನ್ನು ಮಾಡುವುದರ ಜೊತೆಗೆ ಮುಖ್ಯ ಗಾಯಕರಾಗಿ ಆ ಚಿತ್ರದ ಒಂದು ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ತು ಗೆದ್ದಿದ್ದಾರೆ. ಇನ್ನು ಚಿತ್ರದ ಹಿನ್ನೆಲೆ ಸಂಗೀತವನ್ನು BV ಕಾರಂತರು ನಿರ್ವಹಣೆ ಮಾಡ್ತಾರೆ. ಅಲ್ಲಿ ಮಾನವ ಧ್ವನಿಗಳನ್ನೇ ಹೆಚ್ಚಾಗಿ ಬಳಸುವ ಪ್ರಯತ್ನವನ್ನು GV Iyer ಅವರು ಮಾಡಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಆಗಾಗ ಬಳಕೆಯಾಗಿರುವ ಜಯದೇವನ ಅಷ್ಟಪದಿಗಳಿಗೆ ಸುಂದರವಾದ ಸಂಗೀತ ಸಂಯೋಜನೆಯನ್ನು ವ್ಯಾಪಾರಿ ಚಿತ್ರಗಳ ಸಂಗೀತ ನಿರ್ದೇಶಕ TG ಲಿಂಗಪ್ಪನವರಿಂದ ಮಾಡಿಸಿದ್ದಾರೆ. ಒಂದು ರೀತಿಯಲ್ಲಿ hamsageethe ಚಿತ್ರದ ನಾಯಕರು ಯಾರು ಅನ್ನುವ ಪ್ರಶ್ನೆ ಬಂದಾಗ ಮೊದಲನೇದಾಗಿ ಎಲ್ಲವನ್ನೂ ಹೆಗಲ ಮೇಲೆ ಹೊತ್ತಿರುವಂಥ GV Iyer ಅವರು, ಎರಡನೇದಾಗಿ ಅತಿ ಕಿರಿಯ ವಯಸ್ಸಿನಲ್ಲಿ ಒಂದೆರಡು ಚಿತ್ರಗಳ ಹಿನ್ನೆಲೆಯನ್ನು ಇಟ್ಟುಕೊಂಡು ಚಿತ್ರರಂಗಕ್ಕೆ ಬಂದಂಥ ananthnag ಅವರು ವೆಂಕಟಸುಬ್ಬಯ್ಯನ ಪಾತ್ರವನ್ನು ಜೀವಿಸಿರುವ ರೀತಿ, ಮೂರನೇದಾಗಿ ಅದ್ಭುತವಾದ ಈ 3 ಜನ ದಿಗ್ಗಜರ ಸಂಗೀತ ನಿರ್ದೇಶನ, ನಾಲ್ಕನೆಯದಾಗಿ ಚಿತ್ರದುರ್ಗವನ್ನು ಅದ್ಭುತವಾಗಿ ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿದಿರುವಂಥ ನಿಮಾಯ್ ಘೋಷ್ ಅವರ ಛಾಯಾಗ್ರಹಣ. ಇದೆಲ್ಲದಕ್ಕೂ ಪುಟವಿಟ್ಟಂತೆ ಇಂಥದ್ದೊಂದು ಅದ್ಭುತವಾದ ಕಥೆಯನ್ನು ಕನ್ನಡಿಗರಿಗೆ ಉಣಬಡಿಸಿದಂಥ ತರಾಸು ಅವರು. ಹೀಗೆ ಚಿತ್ರಕ್ಕೆ ಅನೇಕ ನಾಯಕರನ್ನು ನಾವು ಇಲ್ಲಿ ಪರಿಗಣಿಸಬಹುದು. ಕನ್ನಡದಲ್ಲಿ ಸಂಗೀತ ಪ್ರಧಾನ ಚಿತ್ರಗಳು ಆಗೊಮ್ಮೆ ಈಗೊಮ್ಮೆ ಬರ್ತಾ ಇದ್ವು. ರಾಜ್ಕುಮಾರ್ ಅವರ ನಾಯಕತ್ವದಲ್ಲಿ ಸಂಧ್ಯಾರಾಗ ಬಂದಿತ್ತು, ವಿಷ್ಣುವರ್ಧನ್ ಅವರು ನಾಯಕರಾಗಿ ಮಲಯ ಮಾರುತ ಚಿತ್ರ ಬಂದಿತ್ತು. ಆದರೆ ಹಂಸಗೀತೆ ಈ ಎಲ್ಲ ಚಿತ್ರಗಳನ್ನು ಮೀರಿದಂಥ ಒಂದು ಅಪ್ಪಟ ಶಾಸ್ತ್ರೀಯ ಸಂಗೀತಮಯ ಚಿತ್ರ. ಈ ಚಿತ್ರಕ್ಕಾಗಿ ಇಷ್ಟೆಲ್ಲ ಶ್ರಮವನ್ನು ಹಾಕಿದಂಥ GV Iyer ಅವರಿಗೆ ಚಿತ್ರ ವ್ಯಾಪಾರಿ ದೃಷ್ಟಿಯಿಂದ ಕೂಡ ಸಾಕಷ್ಟು ಯಶಸ್ಸನ್ನು ಕಾಣುತ್ತೆ. ಅಲಂಕಾರ ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಈ ಚಿತ್ರವನ್ನು ನಮ್ಮಂಥ ಆವತ್ತಿನ ಯುವ ಪ್ರೇಕ್ಷಕರು ಪದೇ ಪದೇ ಹೋಗಿ ನೋಡಿರುವಂಥ ಉದಾಹರಣೆಗಳಿದೆ. ಇನ್ನು ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ, ಆ ವರ್ಷ ರಾಷ್ಟ್ರೀಯ ಪ್ರಶಸ್ತಿಗಳು ಘೋಷಣೆಯಾದಾಗ ಕನ್ನಡದ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿಯ ಜೊತೆಯಲ್ಲಿ ಶ್ರೇಷ್ಠ ಗಾಯಕ ಪ್ರಶಸ್ತಿ ಬಾಲಮುರಳಿ ಕೃಷ್ಣ ಅವರಿಗೆ ಲಭ್ಯವಾಗುತ್ತೆ. ರಾಜ್ಯ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ 3 ಪ್ರಶಸ್ತಿಗಳು ಲಭ್ಯವಾಗುತ್ತೆ. ಎರಡನೆಯ ಶ್ರೇಷ್ಠ ಚಿತ್ರ, ಶ್ರೇಷ್ಠ ಛಾಯಾಗ್ರಹಣ ಹಾಗೂ ಶ್ರೇಷ್ಠ ಸಂಗೀತ ನಿರ್ದೇಶನ, ಈ 3 ವಿಭಾಗಗಳಲ್ಲಿ ರಾಜ್ಯ ಪ್ರಶಸ್ತಿಯನ್ನು ಈ ಚಿತ್ರ ಗಳಿಸುತ್ತೆ. ಆದರೆ ಸಂಗೀತಕ್ಕಾಗಿ ಪ್ರಶಸ್ತಿಯನ್ನು ಘೋಷಣೆ ಮಾಡಿದಾಗ ಅಲ್ಲಿ ಬಾಲಮುರಳಿ ಕೃಷ್ಣ ಹಾಗೂ BV Karanth ಇಬ್ಬರ ಹೆಸರು ಮಾತ್ರ ಇದೆ. ಆದರೆ ಖಂಡಿತವಾಗಿಯೂ TG ಲಿಂಗಪ್ಪನವರು ಇಲ್ಲಿ ಅಳವಡಿಸಿರುವಂಥ ಜಯದೇವನ ಅಷ್ಟಪದಿಗಳಿಗೆ ಒಂದು ವಿಶೇಷವಾದ ಸ್ಥಾನ ಚಿತ್ರದಲ್ಲಿ ನೀವು ನೋಡಬಹುದು. ಹಾಗಾಗಿ ಅವರ ಹೆಸರನ್ನು ಪರಿಗಣಿಸಬೇಕಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಚಲನಚಿತ್ರ ಕ್ಷೇತ್ರವನ್ನು ಇವತ್ತು ಉದ್ಯಮ ಅಂತ ಕರೀತಾರೆ, ಆದರೂ ಸಹ ಅದಕ್ಕೆ ಒಂದು ಕಲೆಯ ಸ್ಥಾನವನ್ನು ನಾವು ಕೊಟ್ಟಿದ್ದೀವಿ. ಅಂದರೆ ಚಲನಚಿತ್ರಗಳಿಂದ ಸಮಾಜದಲ್ಲಿ ಬೇಕಾದಷ್ಟು ಪರಿಣಾಮಗಳಾಗತ್ತೆ ಅನ್ನೋದು ನಾವು ಲಾಗಾಯತಿನಿಂದ ನೋಡ್ಕೊಂಡು ಬಂದಿದ್ದೀವಿ. ಈ ಒಂದು ಚಿತ್ರದ ವಿಚಾರಕ್ಕೆ ಬಂದರೆ 1975ರಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. 10 ವರ್ಷಗಳ ಹಿಂದೆ ಈ ಚಿತ್ರವನ್ನು ಎಡಿಟ್ ಮಾಡಿದಂಥ ಒಂದು ವರ್ಷನನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದನ್ನು 2 ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಅಲ್ಲಿರುವ ಕಮೆಂಟ್ ಬಾಕ್ಸ್ನಲ್ಲಿ ನೋಡಿದ್ರೆ ಈ ಚಿತ್ರದ ಗಟ್ಟಿತನ ಎಂಥದ್ದು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಬೋರಯ್ಯ ಪರಮೇಶ್ವರ್ ಎನ್ನುವ ಒಬ್ಬ ಕೃಷಿಕರು ಅಲ್ಲಿ ಒಂದು ಸಂದೇಶವನ್ನು ಹಾಕಿದ್ದಾರೆ. ಈ ಚಿತ್ರ ಬಿಡುಗಡೆಯಾದಾಗ ಅವರದ್ದು ಒಂದು ಕೂಡು ಕುಟುಂಬ, ಕೃಷಿಕರ ಕುಟುಂಬ, ಅವರು ಚಿತ್ರವನ್ನು ವೀಕ್ಷಣೆ ಮಾಡ್ತಾರೆ. ಮನೆಯವರಿಗೆಲ್ಲ ಅನಿಸುತ್ತೆ, ನಮ್ಮ ಕುಟುಂಬದಲ್ಲಿ ಯಾರಾದರೊಬ್ಬರನ್ನು ಸಂಗೀತಕ್ಕೆ ಹಚ್ಚಬೇಕು, ಸಂಗೀತವನ್ನು ಕಲಿಸ್ಬೇಕು ಅಂತ. ಆಗ ಆ ಸಂದೇಶವನ್ನು ಹಾಕಿರುವವರ ತಂಗಿ ಒಬ್ಬರು 10 ವರ್ಷ ವಯಸ್ಸಿನ ಹುಡುಗಿ ಇರ್ತಾರೆ. ಅವರನ್ನು ಶಾಸ್ತ್ರೀಯ ಸಂಗೀತಕ್ಕೆ ಹಚ್ತಾರೆ. ಆಕೆ ಯಾವ ಮಟ್ಟಿಗೆ ಸಂಗೀತದಲ್ಲಿ ಪರಿಣತಿಯನ್ನು ಸಾಧಿಸ್ತಾರೆ ಅಂದರೆ ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಚಿನ್ನದ ಪ್ರಶಸ್ತಿ ಕೂಡ ಬರುತ್ತೆ.
ಮುಂದೆ ಅವರು ಅಮೆರಿಕಾದಲ್ಲಿ ನೆಲೆಸಿದ್ದಾರೆ ಅಂತ ಆ ಒಂದು ಕಮೆಂಟ್ನಲ್ಲಿ ಹಾಕಿದ್ದಾರೆ. ಈ ಒಂದು ಸಂಚಿಕೆಯನ್ನು ಆ ವೀಕ್ಷಕರು ನೋಡಿದ್ರೆ ಖಂಡಿತವಾಗಿಯೂ ನಮ್ಮ ಸಂಪರ್ಕವನ್ನು ಅವರು ಮಾಡಿದ್ರೆ ಅವರ ಅನುಭವವನ್ನು ಕೂಡ ನಾವು ನಿಮಗೆ ಸಂದರ್ಶನ ರೂಪದಲ್ಲಿ ಉಣಬಡಿಸಬಹುದು. 2 ಚಿಲ್ಲರೆ ಗಂಟೆಗಳ ಚಿತ್ರದಲ್ಲಿ ಕೇವಲ 15 ನಿಮಿಷಗಳ ಸಂಭಾಷಣೆಯನ್ನು ನೀವು ನೋಡಬಹುದು. ಅಂದರೆ ಇಡೀ ಚಿತ್ರದ ಸಂಭಾಷಣೆಯನ್ನೆಲ್ಲ ಒಟ್ಟುಗೂಡಿಸಿದರೆ ಒಂದು 15 ನಿಮಿಷಗಳ ಸಂಭಾಷಣೆ ಬರುತ್ತೆ. ಉದ್ದೇಶಪೂರ್ವಕವಾಗಿಯೇ GV ಅಯ್ಯರವರು ಈ ರೀತಿಯ ಒಂದು ನಿರೂಪಣೆಯನ್ನು ಮಾಡಿದ್ದಾರೆ. ಆದರೆ ಅದಕ್ಕೆ ಕೂಡ ಕೆಲವರು ಪತ್ರಕರ್ತರು ಅವರ ಕಾಲೆಳೆದಿದ್ದುಂಟು. ಬೇರೆ ಭಾಷೆಗೆ ಸುಲಭವಾಗಿ ಡಬ್ ಮಾಡ್ಬೋದು ಅನ್ನೋ ಕಾರಣಕ್ಕೆ GV Iyer ಅವರು ಈ ಕೆಲಸವನ್ನು ಮಾಡಿದ್ದಾರೆ ಅಂತ. ಆದರೆ ಅಯ್ಯರ್ ಅವರ ದೃಷ್ಟಿಕೋನ ಬೇರೆಯದೇ ಇತ್ತು. ಒಂದು ಸಂಗೀತ ಪ್ರಧಾನವಾದ ಚಿತ್ರ, ಇಲ್ಲಿ ಸಂಗೀತವೇ ಮುಖ್ಯವಾಗಬೇಕು, ಆಮೇಲೆ ಮೌನಕ್ಕೆ ಹೆಚ್ಚು ಅರ್ಥವಂತಿಕೆ ಇದೆ, ಮಾತು ಅಗತ್ಯವಿದ್ದಾಗ ಮಾತ್ರ ಬೇಕು ಅನ್ನುವ ಒಂದು ಸೂತ್ರವನ್ನು ಅವರು ಇಲ್ಲಿ ಅಳವಡಿಸಿದ್ದಾರೆ. ಇದಕ್ಕೆ ಅವರಿಗೆ ಸ್ಫೂರ್ತಿ ಏನಪ್ಪ ಅಂದರೆ, ವಿಶ್ವದ ಒಂದು ಶ್ರೇಷ್ಠ ಮೂಕಿ ಚಿತ್ರ ಅಂತ ಪರಿಗಣಿತವಾಗಿರುವ Joan of Arc silent movie, ಆ ಚಿತ್ರದ ಒಂದು ಪ್ರಭಾವದಿಂದಾಗಿ ಈ hamsageethe ಚಿತ್ರವನ್ನು ಅವರು ವಿಶಿಷ್ಟವಾಗಿ ನಿರೂಪಣೆ ಮಾಡಿದ್ದಾರೆ. ನಾನು ಮೊದಲ ಸಂಚಿಕೆಯಲ್ಲಿ ಹಿಂದಿಯಲ್ಲಿ ಈ ಕಾದಂಬರಿಯನ್ನು ಆಧರಿಸಿ ತೆರೆಗೆ ಬಂದ ಬಸಂತ್ ಬಹಾರ್ ಚಿತ್ರದ ಬಗ್ಗೆ ಹೇಳಿದ್ದೆ. ಅಲ್ಲಿ ದಿಗ್ಗಜ ಗಾಯಕರನ್ನು ಬಳಸಿಕೊಂಡ ಬಗ್ಗೆ ಹೇಳಿದ್ದೆ. ಇಲ್ಲಿ ಕೂಡ GV Iyer ಅವರು 3 ಜನ ಸಂಗೀತ ನಿರ್ದೇಶಕರ ಒಂದು ಕೈ ಕೆಳಗೆ ದೊಡ್ಡ ಒಂದು ಗಾಯಕರ ತಂಡವನ್ನೇ ಬಳಸ್ಕೊಂಡಿದ್ದಾರೆ. ಬಾಲಮುರಳಿ ಕೃಷ್ಣ ಅವರು, ವಿದ್ವಾನ್ ಎ ಸುಬ್ರಾವ್ ಅವರು, BK Sumitra, P Leela, PB Srinivas ಅವರು, ML Vasanthakumari, ಹೀಗೆ ಒಂದು ದೊಡ್ಡ ಗಾಯಕರ ದಂಡೆ ಈ ಚಿತ್ರಕ್ಕಾಗಿ ದುಡಿದಿದೆ. ಇನ್ನು ಈ ಚಿತ್ರದ ನಿರೂಪಣೆ ಎಷ್ಟು ವಿಶಿಷ್ಟವಾಗಿದೆ ಅನ್ನೋದನ್ನು ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಹಲವು ಬಾರಿ ಚಿತ್ರವನ್ನು ನೋಡಬೇಕಾಗತ್ತೆ. ಇದಕ್ಕೆ GV Iyer ಅವರು 1984ರಲ್ಲಿ ಒಂದು ಚಲನಚಿತ್ರ ರಸಗ್ರಹಣ ಶಿಬಿರ ಏರ್ಪಾಡಾದಾಗ ಅಲ್ಲಿ ಈ ಚಿತ್ರವನ್ನು ಕುರಿತಂತೆ ತಮ್ಮದೇ ಬೇರೆ ಎರಡು ಚಿತ್ರಗಳು, ಶಂಕರಾಚಾರ್ಯ ಹಾಗೂ ಕುದುರೆ ಮೊಟ್ಟೆ, ಈ ಮೂರೂ ಚಿತ್ರಗಳನ್ನು ಕುರಿತಂತೆ ಮೂರು ಚಿತ್ರ ಮೂರು ದಾರಿ ಎನ್ನುವ ಒಂದು ಉತ್ಕೃಷ್ಟವಾದ ಪುಸ್ತಕವನ್ನು ಬರೆದಿದ್ದಾರೆ. ಅಲ್ಲಿ hamsageethe ಚಿತ್ರದ ಒಂದೊಂದು ಶಾಟ್ ಬಗ್ಗೆ ಕೂಡ ತುಂಬ ಅದ್ಭುತವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಚಲನಚಿತ್ರ ಛಾಯಾಗ್ರಹಣವನ್ನು ಹಾಗೂ ಹಂಸಗೀತೆಯಂಥ ಸಂಗೀತಮಯ ಚಿತ್ರವನ್ನು ನಿರ್ದೇಶನ ಮಾಡುವವರು ಖಂಡಿತವಾಗಿಯೂ ಓದಲೇಬೇಕಾದಂಥ ಪುಸ್ತಕ. ಹಾಗೂ ಆ ಪುಸ್ತಕವನ್ನು ಓದಿ ಈ ಚಿತ್ರವನ್ನು ನೋಡಿದ್ರೆ ಅಯ್ಯರ್ ಅವರ ಅದ್ಭುತ ಕುಸುರಿ ಕೆಲಸ ನಮ್ಮ ಗಮನಕ್ಕೆ ಬರುತ್ತೆ. ಒಂದೆರಡು ಉದಾಹರಣೆಗಳನ್ನು ಹೇಳೋದಾದರೆ, ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ ಹಾಗೆ ವೆಂಕಟಸುಬ್ಬಯ್ಯನಿಗೆ ಗರ್ವ ಬಂದಾಗ ಆತ ತನ್ನ ತಂಬೂರಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಗರ್ವದಿಂದ ಒಂದು ರೀತಿಯ ಅಲಕ್ಷ್ಯದಿಂದ ತಾಂಬೂಲವನ್ನು ಮೆಲ್ತಾ ನಿಧಾನವಾಗಿ ಒಂದೊಂದೇ ಮೆಟ್ಲನ್ನು ಇಳೀತಾ ಬರ್ತಾನೆ. ಅಂದರೆ ಆತನ ಅವನತಿಯನ್ನು ಆ ಇಳಿಯುವಿಕೆ ಸೂಚಿಸುತ್ತೆ. ಆಗ ಮಾನವ ಧ್ವನಿಗಳಲ್ಲಿ ಅವರೋಹಣದ ಆಲಾಪವನ್ನು ಅಯ್ಯರವರು ಬಳಸಿದ್ದಾರೆ. ಇನ್ನು ವೆಂಕಟಸುಬ್ಬಯ್ಯನ ಗುರು ಬೂವ, ಆತ ಒಬ್ಬ ಭಗ್ನ ಪ್ರೇಮಿ ಅಥವಾ ಆತನ ಸಂಗೀತಕ್ಕೆ ಒಬ್ಬ ಹೆಣ್ಣು ತೊಡಕಾಗಿರ್ತಾಳೆ. ಈ ಯಾವುದೂ ಅಲ್ಲಿ ಸ್ಪಷ್ಟವಿಲ್ಲ. ಆದರೆ ಬೂವ ಯಾವಾಗ ಸಂಗೀತದಲ್ಲಿ ಮುಳುಗಿ ಹೋಗಿರ್ತಾನೋ ಆಗ ಆತನ ಆಲಾಪ ಒಂದು ಹಂತಕ್ಕೆ ತಾರಕಕ್ಕೇರಿದಾಗ ಅಲ್ಲಿ ಒಂದು ಹೆಣ್ಣು ಧ್ವನಿ ಬಂದು ಅದಕ್ಕೆ ಅಡಚಣೆಯನ್ನು ಒಡ್ಡುತ್ತೆ. ಆಗ ಭುವನ ಆ ತಾರಕ ನಿಧಾನವಾಗಿ ಕೆಳಗಿಳಿತಾ ಹೋಗುತ್ತೆ. ಆ ಹೆಣ್ಣು ಧ್ವನಿಯೇ ಪ್ರಮುಖವಾಗಿ ಭುವ ಒಂದು ರೀತಿಯಲ್ಲಿ ಚಿಂತಾಕ್ರಾಂತನಾಗ್ತಾನೆ. ಚಿತ್ರದುರ್ಗ ಎಂದ ಕೂಡಲೇ ನಮಗೆ ಪುಟ್ಟಣ್ಣ ಕಣಗಾಲವರು ಕನ್ನಡ ಬೆಳ್ಳಿ ತೆರೆಗೆ ವಿಷ್ಣುವರ್ಧನ್ ಅವರನ್ನು ಪರಿಚಯಿಸಿದ ನಾಗರಹಾವು ಚಿತ್ರ ನೆನಪಿಗೆ ಬರುತ್ತೆ. ಜೊತೆಗೆ ಆ ಚಿತ್ರದ ಪಾತ್ರಧಾರಿಗಳ ದಂಡು, ಮುಖ್ಯವಾಗಿ ಚಾಮಯ್ಯ ಮೇಷ್ಟ್ರು, ರಾಮಾಚಾರಿ ಇವರೆಲ್ಲರೂ ಕಣ್ಣು ಮುಂದೆ ಬರ್ತಾರೆ. ನೋಡಿ, ಅಲ್ಲಿಯವರೆಗೆ ಚಿತ್ರದುರ್ಗ ಒಂದು ಪ್ರವಾಸಿ ತಾಣವಾಗಿದ್ದರೂ ಕೂಡ ಕನ್ನಡಿಗರಿಗೆ ಹಾಗೂ ಇಡೀ ರಾಷ್ಟ್ರಕ್ಕೆ ಪರಿಚಿತವಾಗಿದ್ದು ಆ ಒಂದು ಚಿತ್ರದ ಮೂಲಕ. ಅದಾದ ಮೇಲೆ ಅಲ್ಲಿಗೆ ಸಾಕಷ್ಟು ಪ್ರವಾಸಿಗಳ ಸಂಖ್ಯೆ ಹೆಚ್ಚಾಯಿತು. ಇದು ಸಂಭವಿಸಿದ್ದು 1972ರಲ್ಲಿ. ಇದಾದ 3 ವರ್ಷಗಳ ನಂತರ ಅಯ್ಯರ್ ಅವರು ಅದೇ ಚಿತ್ರದುರ್ಗದ ಹಿನ್ನೆಲೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ನ, ಅಂದರೆ ಒಂದು ಹಳೆಯ ಕಥೆಯನ್ನು, 2 ಶತಮಾನಗಳ ಹಿಂದಿನ ಕಥೆಯನ್ನು ಹೇಳೋದಕ್ಕೆ ಹೋಗ್ತಾರೆ. ಅಲ್ಲಿ ಮತ್ತೊಮ್ಮೆ ಅವರು ಚಿತ್ರದುರ್ಗದ ಆ ಕಲ್ಲುಗಳನ್ನು, ಬೆಟ್ಟ ಗುಡ್ಡಗಳನ್ನು ಎಷ್ಟು ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ, ಅದನ್ನು ಅಷ್ಟೇ ಅದ್ಭುತವಾಗಿ ನಿಮೈ ಘೋಷ್ ಅವರು ತೆರೆಯ ಮೇಲೆ ತಂದಿದ್ದಾರೆ. ಚಿತ್ರದ ಕೊನೆಯಲ್ಲಿ ಮದಕರಿ ನಾಯಕರ ಮೇಲೆ ಟಿಪ್ಪು ಸುಲ್ತಾನ್ ದಂಡೆತ್ತಿ ಬಂದಾಗ ಯುದ್ಧ ನಡೆಯುತ್ತಲ್ಲ, ಅವೆಲ್ಲವನ್ನು ಸೂಚ್ಯವಾಗಿ ತೋರಿಸಿದ್ದಾರೆ. ಒಂದು ನಗಾರಿಯ ಬಡಿತ ಕಾಣಿಸುತ್ತೆ ನಿಮಗೆ, ಜೊತೆಗೆ ಒಂದಿಷ್ಟು ಪಂಜುಗಳು ಆ ಕಡೆ ಈ ಕಡೆ ಸಿಲ್ಲೋಟ್ನಲ್ಲಿ ಓಡಾಡೋದು, ಒಂದಿಷ್ಟು ರಣಭೇರಿಯ ಶಬ್ದ, ಕೊನೆಯಲ್ಲಿ ಯುದ್ಧ ನಿಂತು ಹೋಯಿತು ಅನ್ನೋದಕ್ಕೆ ಆ ನಗಾರಿ ಒಡೆದು ಬೀಳುತ್ತೆ. ಜೊತೆಗೆ ಕನ್ನಡದ ಪತಾಕೆ ಕೆಳಗಿಳಿದು ಆ ಟಿಪ್ಪು ಸುಲ್ತಾನನ ಪತಾಕೆ ಮೇಲೆ ಇರುತ್ತೆ. ಇಷ್ಟನ್ನೇ ಒಂದು ಯುದ್ಧವಾಗಿ ಅವರು ಸೂಚ್ಯವಾಗಿ ತೋರಿಸಿದ್ದಾರೆ. ಅಂದರೆ ಆ ಕಥೆಗೆ ಅಗತ್ಯವಿರುವಷ್ಟು ಮಾತ್ರ ಅಲ್ಲಿ ಮಾತುಗಳನ್ನು, ದೃಶ್ಯಗಳನ್ನು ಬಳಸ್ಕೊಂಡಿದ್ದಾರೆ. ಚಿತ್ರಕ್ಕೆ ವಸ್ತ್ರಾಲಂಕಾರವನ್ನು BV Karanth ಅವರ ಪತ್ನಿ ಪ್ರೇಮಾ ಕಾರಂತ್ ಅವರು ನಿರ್ವಹಿಸಿದ್ದಾರೆ. ಜೊತೆಗೆ ವೆಂಕಟಸುಬ್ಬಯ್ಯನ ತಾಯಿಯ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ವೆಂಕಟಸುಬ್ಬಯ್ಯನಿಂದ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ನನಗೆ ಆಹಾರ ಹಾಗೂ ಹೆಂಡವನ್ನು ತಂದುಕೊಡು ಅಂತ ಬೂವ ಅಪ್ಪಣೆ ಕೊಟ್ಟಾಗ ಒಲ್ಲದ ಮನಸ್ಸಿನಿಂದ ವೆಂಕಟಸುಬ್ಬಯ್ಯ ಊರಿಗೆ ಹೋಗ್ತಾನೆ. ಅಲ್ಲಿ ಭಿಕ್ಷೆಯನ್ನು ಬೇಡಿ ಆಹಾರವನ್ನು ಸಂಪಾದನೆ ಮಾಡ್ತಾನೆ. ಆದರೆ ಹೆಂಡವನ್ನು ತೆಗೆದುಕೊಳ್ಳೋದಕ್ಕೆ ಹೋದಾಗ ಅಲ್ಲಿ ವೆಂಕಟಸುಬ್ಬಯ್ಯನನ್ನಾಗಲಿ ಅಥವಾ ಹೆಂಡವನ್ನು ಮಾರುವವನನ್ನಾಗಲಿ ಮುಖವನ್ನು ತೋರಿಸೋದಿಲ್ಲ, ಕೇವಲ ಕೈಗಳನ್ನು ತೋರಿಸ್ತಾರೆ. ಆತ ಹೆಂಡವನ್ನು ಇವರ ಕೈಗೆ ಕೊಡ್ತಾನೆ, ಅದು ತುಳುಕಿ ಈತನ ಕೈ ಮೇಲೆ ಬಿದ್ದಾಗ ಅದನ್ನು ಒರೆಸಿಕೊಳ್ತಾನೆ. ಜೊತೆಗೆ ಕೊಡುವ ಮುನ್ನ ಆ ಕೊಡುವಾತನ ಕೈ ಕೂಡ ಸ್ವಲ್ಪ ನಡುಗ್ತಾ ಇರುತ್ತೆ. ಜೊತೆಗೆ ಅದನ್ನು ತೆಗೆದುಕೊಳ್ಳುವ ಒಂದು ನಿಟ್ಟಿನಲ್ಲಿ ವೆಂಕಟಸುಬ್ಬಯ್ಯ ಕೂಡ ತನ್ನ ಜನಿವಾರದ ಗಂಟನ್ನು ಹಿಡ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು ಆಮೇಲೆ ಅದನ್ನು ಕೈಗೆ ತಗೋತಾನೆ. ಈ ರೀತಿಯ ಸೂಚ್ಯವಾದಂಥ ಅನೇಕ ಶಾಟ್ಗಳನ್ನು ಈ ಚಿತ್ರದಲ್ಲಿ ನೀವು ನೋಡಬಹುದು. 10 ವರ್ಷಗಳ ಹಿಂದೆ ಈ ಚಿತ್ರದ ಒಂದು ಪರಿಷ್ಕೃತ ಆವೃತ್ತಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಿರುವ ವಿಚಾರವನ್ನು ಈಗಾಗಲೇ ಹೇಳಿದ್ನಲ್ಲ. ಅಲ್ಲಿ ಮತ್ತೊಬ್ಬ ವೀಕ್ಷಕರು, ಅವರು ಮೂಲತಃ ತಮಿಳಿನವರು, ತಮಿಳುನಾಡಿನವರು, ಆದರೆ Karnataka ದ ಅನೇಕ ಕಡೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರು 70ರ ದಶಕದಲ್ಲಿ ಕನ್ನಡದ ಆ ಹೊಸ ಅಲೆಯ ಚಿತ್ರಗಳನ್ನೆಲ್ಲ ವೀಕ್ಷಣೆ ಮಾಡಿದಂಥವರು. ಅವರು ಈ ಹಂಸಗೀತೆ ಚಿತ್ರದಿಂದ ಎಷ್ಟು ಪ್ರಭಾವಿತರಾಗಿದ್ದಾರೆ ಅಂದರೆ ಅನೇಕ ಬಾರಿ ಈ ಚಿತ್ರವನ್ನು ನೋಡಿದ್ದೀನಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಅಂದರೆ ಒಂದು ಚಿತ್ರ ತನ್ನ ದೇಶ ಭಾಷೆಗಳನ್ನು ಮೀರಿ ಬೆಳೆಯುವ ಪರಿಯನ್ನು ಅಯ್ಯರವರು ಇಲ್ಲಿ ಸಾಕಾರಗೊಳಿಸಿದ್ದಾರೆ. ಆದರೆ ಈ ಚಿತ್ರದಲ್ಲಿ ಯಾವುದೇ ಲೋಪದೋಷಗಳಿಲ್ಲ ಅಂತ ಅಲ್ಲ. ನೋಡಿ, ಒಂದು ಸಂದರ್ಭದಲ್ಲಿ ವೆಂಕಟಸುಬ್ಬಯ್ಯ ಸಂಗೀತಾಭ್ಯಾಸದಲ್ಲಿ ತೊಡಗಿದಾಗ ಅಲ್ಲಿ ಚಂದ್ರಾಸಾನಿ ಬಂದು ಕೆರೆಗೆ ಬೀಳುವಂಥ ಒಂದು ದೃಶ್ಯ ಇದೆಯಲ್ಲ, ಆ ದೃಶ್ಯದಲ್ಲಿ ಆಕೆಯನ್ನು ನೀರಿನಿಂದ ಪಾರು ಮಾಡಿ ಆತ ಹೊತ್ತುಕೊಳ್ಳುವಂಥ ಒಂದು ದೃಶ್ಯ ಇದೆ. ಆ ದೃಶ್ಯವನ್ನು ಚಿತ್ರೀಕರಣ ಮಾಡಿದಾಗ ಚಂದ್ರಾಸಾನಿಯ ಪಾತ್ರಧಾರಿ ನೀರಿನಲ್ಲಿ ಬಿದ್ದು ಮೇಲೆ ಎದ್ದಿದ್ದರಿಂದಾಗಿ ಆಕೆಯ ಒಳ ಉಡುಪು ಕಾಣಿಸುತ್ತೆ ಅಲ್ಲಿ. ಆದರೆ ಅದನ್ನು ಚಿತ್ರೀಕರಣ ಮಾಡುವಾಗ ಅಯ್ಯರ್ ಅವರು ಗಮನಿಸಿರಲಿಲ್ವಂತೆ. ಮುಂದೆ ಎಡಿಟಿಂಗ್ ಟೇಬಲ್ಗೆ ಹೋದಾಗ ನೋಡ್ಕೊಳ್ಳೋಣ ಅಂತ. ಆದರೆ ಎಡಿಟಿಂಗ್ ಟೇಬಲ್ಗೆ ಹೋದಾಗ ಆ ಒಂದು ದೃಶ್ಯವನ್ನು ಅಲ್ಲಿ ಉಳಿಸ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇತ್ತು. ಯಾಕೆಂದರೆ ಚಂದ್ರಾಸಾನಿಗೂ ವೆಂಕಟಸುಬ್ಬಯ್ಯನಿಗೂ ಮೊದಲ ಬಾರಿ ದೇಹ ಸಂಪರ್ಕವಾಗೋದೇ ಅಲ್ಲಿ. ಹಾಗಾಗಿ ಆಕೆ ನೀರಿಗೆ ಬಿದ್ದ ಮೇಲೆ ಆಕೆಯನ್ನು ಈತ ಪಾರು ಮಾಡಿದ ಮೇಲೆ ಇಬ್ಬರಿಗೂ ಪ್ರೇಮಾಂಕುರವಾಗುತ್ತೆ. ಅದನ್ನು ಅಲ್ಲಿ ತೋರಿಸಲೇಬೇಕಾಗಿತ್ತು, ಹಾಗಾಗಿ ಅಲ್ಲಿ ತೋರಿಸಿದ್ದೀನಿ ಅಂತ ಅಯ್ಯರವರೇ ಹೇಳ್ಕೊಂಡಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಕಂಡುಬಂದಂಥ ಒಂದು ಲೋಪದೋಷ ನಾನು ನೋಡಿರುವಂಥದ್ದು, ಅದು ಎಷ್ಟರ ಮಟ್ಟಿಗೆ ಗಂಭೀರವಾದದ್ದು ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಚಿತ್ರದ ಕಥೆಯ ಪ್ರಕಾರ ಇದು ಮದಕರಿ ನಾಯಕರ ಕಾಲದಲ್ಲಿ ನಡೆದಿದ್ದು. ಮದಕರಿ ನಾಯಕರು 1742ರಿಂದ 1779ರವರೆಗೂ ಜೀವಿಸಿದ್ರು ಅಂತ ದಾಖಲೆಗಳು ಹೇಳುತ್ತೆ. ಈ ಚಿತ್ರದಲ್ಲಿ ಮದಕರಿ ನಾಯಕರ ಕಾಲದಲ್ಲೇ ವೆಂಕಟಸುಬ್ಬಯ್ಯನವರು ಇದ್ದಿದ್ದು ಅನ್ನೋದಾದರೆ, ವೆಂಕಟಸುಬ್ಬಯ್ಯ ಒಂದು ಹಂತದಲ್ಲಿ ಸಾಮಜವರಗಮನ ತ್ಯಾಗರಾಜರ ಒಂದು ಕೀರ್ತನೆಯನ್ನು ಹಾಡುವಂಥ ಸನ್ನಿವೇಶ ಇದೆ, ನಟರಾಜ ಉಪಾಸಕರ ಎದುರಿನಲ್ಲಿ ಹಾಡುವಂಥ ಸನ್ನಿವೇಶ. ಆದರೆ ನೀವು ತ್ಯಾಗರಾಜರ ಒಂದು ಕಾಲಾವಧಿಯನ್ನು ಗಮನಿಸಿದರೆ 1767ರಿಂದ 1847ರವರೆಗೂ ಅವರು ಜೀವಿಸಿದ್ರು.
1767ರಲ್ಲಿ ತ್ಯಾಗರಾಜರು ಹುಟ್ಟಿದ್ದು ಅನ್ನೋದಾದರೆ 1779ರಲ್ಲಿ ಅವರಿಗೆ ಕೇವಲ 12 ವರ್ಷ ವಯಸ್ಸಾಗಿತ್ತು. ಹಾಗಾಗಿ ಅವರು ಬರೆದಿರುವಂಥ ಸಾಮಜವರ ಗಮನ ಹಾಡಿನ ಆ ಒಂದು ಸಾಲನ್ನು ಸಾಮನಿ ಗಮಜ ಸುಧ ಅದನ್ನು ಇಲ್ಲಿ ವೆಂಕಟಸುಬ್ಬಯ್ಯನವರಿಂದ ಹಾಡಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಔಚಿತ್ಯಪೂರ್ಣ, ಇದು ಒಂದು ರೀತಿಯ ಲೋಪ ಅಂತ ನಾನು ಅಂದ್ಕೊಂಡಿರೋದು. ಆದರೆ ನನ್ನ ಮಾಹಿತಿ ತಪ್ಪಾಗಿದ್ದರೆ ತಿಳಿದಿರುವಂಥ ವೀಕ್ಷಕರು ಖಂಡಿತವಾಗಿಯೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು ಅಂತ ಹೇಳಿ ಈ ಹಂಸಗೀತೆ ಚಿತ್ರವನ್ನು ನೀವೆಲ್ಲರೂ ಮತ್ತೊಮ್ಮೆ ವೀಕ್ಷಣೆ ಮಾಡಿ ಅನ್ನುವ ಒಂದು ಕೋರಿಕೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.